Friends, welcome back to Maha SKS Kannada channel. ಎಲ್ಲ ಹೇಗಿದ್ದೀರಾ? ಇದು ಮಂಗಳವಾರ ನೈಟು 12 ಗಂಟೆ ಆಗುತ್ತೆ ಅಂತ ಹೊಸ ವರ್ಷಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ ಬಾಗ್ಲಲ್ಲಿ. ನಾನು, ಮಕ್ಕಳು ಎಲ್ಲ, ರೂಪಕ್ಕ, ಮಿಥುನ ಎಲ್ಲರೂ ಕಾಯ್ತಾ ಇದ್ವಿ. ಹಾಗೆ 12 ಗಂಟೆ ಆದ್ಮೇಲೆ ಕೇಕ್ ಎಲ್ಲ ಕಟ್ ಮಾಡಿ ಸೆಲೆಬ್ರೇಷನ್ ಮಾಡಿದ್ವಿ. ಇದೇ ಫಸ್ಟ್ನೇ ವರ್ಷ ನಾವು ಈ ತರ ಕೇಕ್ ಎಲ್ಲ ಕಟ್ ಮಾಡ್ತಾ ಇರೋದು. ಫಸ್ಟ್ ಯಾವಾಗೂ ಮಾಡಕ್ ಹೋಗಿರ್ಲಿಲ್ಲ. ಮಕ್ಕಳು ಆಟ ಮಾಡ್ತಿದ್ರು ಅಂತ ಹೇಳ್ಬಿಟ್ಟು ಕೇಕ್ ಎಲ್ಲ ಕಟ್ ಮಾಡೋಣ ಮಾಡೋಣ ಅಂತ ಆಟ ಮಾಡ್ತಾ ಇದ್ರು ಅಂತ ಅಂದ್ಬಿಟ್ಟು ಈ ಸಲ ಕೇಕ್ ಕಟ್ ಮಾಡಿ ಹೊಸ ವರ್ಷ ಆಚರಣೆ ಮಾಡಿದ್ವಿ.
ಬಾರು, ನೀವು ಕೊಯ್ದ್ರೇನಾ? ಹಂಗೆ ಓಡ್ ಬರೋದು. ನೀನು ಅದ್ ಕೊಯ್ ಬಾ, ಪಿಂಕ್ ಕಲರ್.
ಅದು ಗೊತ್ತಾ, ನಮ್ದಲ್ಲ ಇದು.
ಇಲ್ಲೋ, ಇಲ್ಲಿ ಬಾರೋ. ಕೊಯ್ರಿ. ನಿನ್ ಕೇಕ್ ಕೊಯ್ಯೋ. ಅಯ್ಯೋ, ಮನೆ ಅದ್ರ ಮೇಲೆ ಬಿತ್ತು.
ಮಿಥುನ್, ನೀವು ತಿನ್ಸು, ಮಿಥುನ್ ತಿನ್ಸು ಶಂಕರ. ನಿಧಾನ ನಿಧಾನ ಮಿಥುನ, ಕೆಳಗೆ ಬಿಡ್ಬಿಡ ಚಾಕುನ. ಓ.
ನೀನು ಇಡ ಇವಾಗ ಅವ್ರಿಗಿಬ್ಬರಿಗೆ.
ಹಾಗೆ ಹೊಸ ವರ್ಷ ದಿವಸ ರೂಪಕ್ಕೊಂದು ಬರ್ತಡೇನೂ ಇತ್ತು. ಪಾಪನು ಎದ್ದಿದ್ಲು, ಅವಳು ಮಲಗಿರ್ಲಿಲ್ಲ. ಇದು ಮತ್ತೆ ಬೆಳಗ್ಗೆ ಎದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿ ವಿಶ್ ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ರಂಗೋಲಿಯಲ್ಲಿ ಬರ್ದಿದ್ದೆ. ಹೇಗಿದೆ ಅಂತ ನೋಡಿ. ಹಾಗೆ ಸ್ನಾನ ಮಾಡಿಸಿ ಪಾಪುಗೆ ಅವಳನ್ನು ರೆಡಿ ಮಾಡಿದೆ. ಹಾಗೆ ಮೇಗಿ ಬಂದಿದ್ಲು ದೇವಸ್ಥಾನಕ್ಕೆ ಹೋಗಕ್ಕೆ ಅಂತ ಹೇಳ್ಬಿಟ್ಟು. ಮೇಘನನು ಅವಳಿಗೂ ಫೋಟೋ ತೆಗ್ಸಕ್ ಹೋಗಿ ಎಷ್ಟು ಗಲಾಟೆ ಮಾಡ್ತಿದ್ದಾರೆ, ಫೋಟೋನೇ ತೆಗೆಸ್ಕೊಂತ ಇರ್ಲಿಲ್ಲ. ಅದು ಗುರುವಾರ ಬೆಳಗ್ಗೆ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು, ಎಣ್ಣೆ ಹಾಕ್ಬಿಟ್ಟು ಕಲಿಸ್ತಾ ಇದ್ದೀನಿ. ಕಲ್ಸೋದೆಲ್ಲ ವಿಡಿಯೋ ಮಾಡಿಲ್ಲ, ಮಾಮೂಲಿ ಕಲ್ಸೋ ಥರನೇ ಕಲ್ಸೋದಲ್ವಾ ಅಂತ ಹೇಳ್ಬಿಟ್ಟು ಕಲಸಿಟ್ಟಿದ್ದೀನಿ ನೋಡಿ. ಸಾಫ್ಟಾಗಿ ಕಲಸಿಟ್ಟು ನೆನೆಯಕ್ಕೆ ಇಟ್ಬಿಟ್ಟು ಒಂದು ಲೋಟ ಬಿಸಿನೀರು ಕಾಯಿಸ್ಕೊಂಡು ಕುಡ್ದು, ಟೀಗೆ ಹಾಲು ಎಲ್ಲ ಕಾಯಕ್ಕೆ ಇಟ್ಬಿಟ್ಟು, ನೀರೆಲ್ಲ ಕುಡಿಯೋಕೆ ಹಿಡ್ದು, ಕಸ ಎಲ್ಲ ಹೊಡೆದು, ಬಾಗ್ಲಿಗೆ ನೀರು ಹಾಕಿ ಬಂದ್ಬಿಟ್ಟು ಇಲ್ಲಿ ಮೊಮೋಸ್ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಹಿಟ್ಟು ಕಲಸಿಟ್ಟು ಹೋಗಿದ್ನಲ್ಲ, ಕೋಸ್ನ ಸಣ್ಣದಾಗಿ ತುರ್ಕೊಂಡು ಬಿಸಿನೀರಿಗೆ ಕಾಯಕ್ಕೆ ಇಟ್ಕೊಂಡಿದ್ದೆ ಒಂದು ಪಾತ್ರೆಯಲ್ಲಿ. ಅದಕ್ಕೆ ಉಪ್ಪು ಹಾಕ್ಕೊಂಡು ಅದು ಚೆನ್ನಾಗಿ ಕುದ್ದಾದ್ಮೇಲೆ ಇಳಿಸ್ಕೊಂಡು ಇದನ್ನ ಕೋಸ್ನ ತುರ್ಕೊಂಡಿರೋದನ್ನೆಲ್ಲ ಅದಕ್ಕೆ ಹಾಕಿ ಒಂದು 10 ನಿಮಿಷ ಎತ್ತಿಟ್ಕೊಂಡಿದ್ದೀನಿ. ಅದು ಎತ್ತಿಟ್ಕೊಂಡಾಗಲೇ ಈರುಳ್ಳಿ ಹೆಚ್ಕೊಂಡು ಬೆಳ್ಳುಳ್ಳಿ ಎಲ್ಲ ಬಿಡ್ಸ್ಕೊಂಡಿದ್ದೀನಿ. ಹಾಗೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ, ಶುಂಠಿ, ಜಬ್ಬಿರೋ ಬೆಳ್ಳುಳ್ಳಿ, ಶುಂಠಿ, ಹಾಗೆ ಹಸಿಮೆಣ್ಸಿನ್ಕಾಯಿ ಒಂದೇ ಒಂದು, ಈರುಳ್ಳಿ ಸಣ್ಣದಾಗಿ ಹೆಚ್ಚಿರೋದನ್ನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ವಿಡಿಯೋ ಆಗಿದೆ ಅಂತ ನೋಡ್ಕೊಂಡಿದ್ದೀನಿ, ಆದರೆ ಆಗಿಲ್ಲ, ಅದಕ್ಕೆ ಹಾಗೆ ಹೇಳ್ತಾ ಇದ್ದೀನಿ.
ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋಂಗಿಲ್ಲ, ಸ್ವಲ್ಪ ಸ್ವಲ್ಪನೇ ಫ್ರೈ ಮಾಡ್ಕೋಬೇಕು. ತುರಿದಿರೋ ಕ್ಯಾರೆಟ್ನ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಅಂದರೆ ಸ್ವಲ್ಪ ಕ್ರಿಸ್ಪಿ ಆಗಿರ್ಬೇಕಷ್ಟೇ. ಒಬ್ಬೊಬ್ರು ಹಾಗೆ ಹಾಕ್ತಾರೆ ಹಸಿ ತರಕಾರಿನ. ನಾನೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕ್ತಾ ಇದ್ದೀನಿ. ಈ ಕೋಸನ್ನ ಒಂದು ಬಟ್ಟೆಲಿ ಹಾಕಿ ನೀರೆಲ್ಲ ಹಿಂಡಿ ತೆಗ್ದಿದ್ದೀನಿ. ಇದು ಈ ಥರ ಆಗಿದೆ. ಇವಾಗ ಇದನ್ನು ಫ್ರೈ ಮಾಡ್ತಿದ್ದೀವಲ್ಲ, ಅದಕ್ಕೆ ಹಾಕ್ಕೊಳ್ಳೋಣ. ಹಾಕೊಂಡು ಅದನ್ನು ಒಂದು ಸ್ವಲ್ಪ ಕ್ಲೀನಾಗಿ ಮಿಕ್ಸ್ ಆಗಂಗೆ ಫ್ರೈ ಮಾಡ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಲೈಟಾಗಿ ಹುರ್ಕೊತಾ ಇದ್ದೀನಿ. ನನಗೇನು ಪರ್ಫೆಕ್ಟಾಗಿ ಬರುತ್ತೆ ಅಂತ ಏನಲ್ಲ, ನನಗೆ ಗೊತ್ತಿರೋದನ್ನಷ್ಟೇ ತೋರಿಸ್ತಾ ಇದ್ದೀನಿ. ಮಕ್ಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದ್ದು ಮೋಮೋಸ್ ಅಂತ. ಹಾಗೆ ಲೈಟಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೋಡ್ಕೊಂಡು ಹಾಕ್ಕೊಬೇಕು ಒಂದು ಸ್ವಲ್ಪ. ಆಮೇಲೆ ಹಿಟ್ಟಿಗೂ ಸ್ವಲ್ಪ ಉಪ್ಪು ಹಾಕಿ ಕಲಿಸ್ಕೊಂಡಿದ್ವಲ್ಲ, ಹಾಗೆ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಅದನ್ನ ಇನ್ನೊಂದ್ಸಲ ಮಿಕ್ಸ್ ಮಾಡಿ ಈಗ ಇದನ್ನ ಈ ಥರ ಸಣ್ಣ ಸಣ್ಣಕ್ಕೆ ಉಜ್ಕೊತಾ ಇದ್ದೀನಿ ಎಲೆಗಳನ್ನ. ಈಗ ಒಂದು ಐದಾರು ಉಜ್ಜಿ ಇಟ್ಕೊಂಡಿದ್ದೀನಿ. ಪಾಪನು ಬೇರೆ ಅಳ್ತಾ ಇದ್ಲು, ಅವಳನ್ನ ತೊಡೆ ಮೇಲೆ ಹಾಕೊಂಡೇ ಉಜ್ತಾ ಇದ್ದೆ. ಈ ಥರ ಉಜ್ಕೊಂಡಾದ್ಮೇಲೆ ಅದನ್ನ ಒಂದೊಂದೇ ಎಲೆ ಇಟ್ಕೊಂಡು ಸ್ಟಫಿಂಗ್ ಮಾಡಿ ಹಾಗೆ ಒಂದೊಂದು ಸ್ಪೂನ್ ತಗೊಂಡು ಒಂದು ಸ್ವಲ್ಪ ಜಾಸ್ತಿ ಹೆಚ್ಚು ಕಮ್ಮಿ ನೋಡಿಕೊಂಡು ಹಾಕೊಂಡು ಸ್ಟಫಿಂಗ್ ಮಾಡ್ಕೊತಾ ಇದ್ದೀನಿ. ಈ ಥರನೇ ನಾನು ಇದರಲ್ಲಿ ಯೂಟ್ಯೂಬಲ್ಲಿ ನೋಡೇ ಮಾಡಿರೋದು. ಆದರೆ ನನಗೆ ಮನೇಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇದೆಯೋ ಅದರಲ್ಲೇ ಮಾಡಿದ್ದೀನಿ. ಏನು ಎಕ್ಸ್ಟ್ರಾ ಸಾಸ್ ಎಲ್ಲ ಹಾಕ್ತಾರೆ, ನಾನು ಅದೇನು ಸಾಸ್ ಎಲ್ಲ ಯೂಸ್ ಮಾಡಲ್ಲ ನಾವು, ಹಾಗಾಗಿ ಹಾಗೇನೆ ಮಾಡಿದ್ದೀನಿ. ಈ ಥರ ಎಲ್ಲನೂ ಜೋಡಿಸ್ಕೊಂಡು ಮಾಡ್ಕೊಂಡು ಎಲ್ಲನೂ ಒಂದೊಂದನ್ನೇ ತೆಗ್ದು ತೆಗ್ದು ಇಟ್ಕೊಂಡಿದ್ದೀನಿ. ನೀವು ಒಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬಂದಿತ್ತು ಮೋಮೋಸು. ಅದು ಬಿಸಿ ಇರೋಕ್ಕಿಂತ ತಣ್ಣಗಿದ್ದಾಗಲೇ ಚೆನ್ನಾಗಿತ್ತು. ನನಗೇನೋ ಆ ಥರ ಇಷ್ಟ ಆಯಿತು. ಸ್ಟಫಿಂಗ್ ಮಾಡಿರೋ ಮೋಮೋಸ್ನೆಲ್ಲ ಬೇಗ ಇಟ್ಕೊಂಡಿದ್ದೀನಿ. ಇಡ್ಲಿ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಇದು ಒಂದು ಪಾತ್ರೆಯಲ್ಲಿ ನೀರು ಹಾಕ್ಕೊಂಡು ಒಣಮೆಣ್ಸಿಕಾಯಿ ಟೊಮೊಟೊ ಹಾಕಿ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ಬೇಯಿಸ್ಕೊತಾ ಇದ್ದೀನಿ. ಈ ಥರ ಸಿಪ್ಪೆ ಬಿಡೋ ತನಕ ಬೇಯಿಸ್ಕೋಬೇಕು. ಹಾಗೆ ಅದೆಲ್ಲ ಸಿಪ್ಪೆ ಬಿಟ್ಟಾದ್ಮೇಲೆ ಅದನ್ನೆಲ್ಲ ತೆಗ್ದ್ಬಿಟ್ಟು ಒಂದು ತಟ್ಟೆಗೆ ಹಾಕ್ಕೊಂಡು ಅದು ತಣ್ಣಗಾದ್ಮೇಲೆ ಅದನ್ನ ಒಂದ್ಸಲ ಆದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಒಂದು ನುಣ್ಣಗೆ ರುಬ್ಕೋಬೇಕು ಅದನ್ನ. ಈಗ ಅದಕ್ಕೆ ಒಗ್ಗರಣೆ ಕೊಡೋಕೆ ಚಟ್ನಿಗೆ ಅಂತ ಹೇಳ್ಬಿಟ್ಟು ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕಿದ್ದೆ ಒಂದು ಸ್ವಲ್ಪ. ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಬೇಕು. ಶುಂಠಿನ ಹಾಕಿದ್ದೀನಿ. ಶುಂಠಿ ಏನು ಹಾಕ್ಲಿಲ್ಲ ಅಂದರೂ ಆಗುತ್ತೆ. ನಾನು ಅದಕ್ಕೆ ಸ್ಟಫಿಂಗಿಗೆ ಅಂತಲೂ ಶುಂಠಿ ಹಾಕಿದ್ನೆಲ್ಲ, ಸ್ವಲ್ಪ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಇದನ್ನ ಫ್ರೈ ಮಾಡ್ಬೇಕು ಇವಾಗ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ. ಅದು ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಂಡ್ಮೇಲೆ ರುಬ್ಬಿರೋದನ್ನ ತಗೊಬಂದು ಟೊಮೊಟೊ ಮೆಣಸಿನ್ಕಾಯಿ ಬೇಯಿಸ್ಕೊಂಡಿದ್ವಲ್ಲ ರುಬ್ಬಿರೋದು, ಅದನ್ನು ತಂದು ಹಾಕ್ಕೊಬೇಕು.
ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಅದು ಚೆನ್ನಾಗಿ ಕುದ್ಬಿಟ್ಟು ಎಣ್ಣೆ ಬಿಡೋ ತನಕ ಅದನ್ನು ಚೆನ್ನಾಗಿ ಕುದಿಸ್ಬೇಕು. ಇದಕ್ಕೆ ಮತ್ತೇನು ಎಕ್ಸ್ಟ್ರಾ ಹಾಕಲ್ಲ, ರುಚಿಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ.
ಸಂಜೆ ಬಂದು ಫೋನ್ ಮಾಡಿ ಶಿಕಂಗ್ ಶಂಕರ ಮರೀಲಿಲ್ಲ ಆಯ್ತಾ?
ಆಮೇಲೆ Vinegar, sauce, tomato sauce, ketchup, soya sauce ಎಲ್ಲ ಹಾಕ್ತಾರೆ.
ನಂಗೂ ಮರ್ತೋಯ್ತು ನಿನ್ನೆ.
ನಾನು ಅದೇನು ಹಾಕಿಲ್ಲ, ನಾರ್ಮಲಾಗಿ ಮಾಡಿದ್ದೀನಿ. ನಿಂಬೆಹಣ್ಣು ಹುಳಿಗೆ ಅಂತ ಅಂದ್ಬಿಟ್ಟು ನಿಂಬೆಹಣ್ಣು ಮಾತ್ರ ಹಿಂಡಿದ್ದೀನಿ. ಇವಾಗ ಕುದೀತಾ ಇದೆ. ಇವಾಗ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ. ಅಷ್ಟೇನೆ, ಸಿಂಪಲಾಗಿ ಯಾವುದೇ ಇಂಗ್ರೀಡಿಯೆಂಟ್ಸ್ ಹಾಕಿ ಚಟ್ನಿ ಮಾಡಿದ್ದೀನಿ. ಯಾವ ಸಾಸು ಏನು ಬಳಸೋದಿಲ್ಲ ನಾವೇನು, ಹಾಗಾಗಿ ನಾನು ಸಾಸೆಲ್ಲ ಯೂಸ್ ಮಾಡಕ್ ಹೋಗಿಲ್ಲ. ಅದು ಎಣ್ಣೆ ಎಲ್ಲ ಬಿಟ್ಕೊಂಬರೋ ತನಕ ಬೇಯಿಸ್ಕೋಬೇಕು. ಚೆನ್ನಾಗಿ ಬಂದಿತ್ತು ಚಟ್ನಿ ಮಾತ್ರ, ಸೂಪರ್ ಆಗಿತ್ತು, ಖಾರ ಖಾರವಾಗಿ. ಈ ಮೋಮೋಸ್ ಬೆಂದಿದ್ದಾವೆ, ಚೆನ್ನಾಗಿ ಬಂದಿತ್ತು. ಮಕ್ಕಳು ಎಲ್ಲ ತಿನ್ಕೊಂಡು ಬಾಕ್ಸ್ಗೆಲ್ಲ ಹಾಕೊಂಡು ತಗೊಂಡು ಹೋದ್ರು. ತುಂಬಾ ಇಷ್ಟ ಆಯ್ತು ಮಕ್ಳಿಗೂನು. ಸರಿ ತಿನ್ಸ್ಬಿಟ್ಟು ಸಾನ್ವಿನೂ ಮಲಗಿಸ್ದೆ. ಆಮೇಲೆ ಸ್ವಲ್ಪ ಸ್ಟಫಿಂಗ್ ಉಳ್ದಿತ್ತು, ಅದನ್ನು ಒಂದು 5 ಮೋಮೋಸ್ ಆಯ್ತು, ಅದನ್ನು ಮಾಡಿಕೊಂಡು ಉಳ್ದಿದ್ದ ಹಿಟ್ಟನ್ನ ಚಪಾತಿ ಎಲ್ಲ ಉಜ್ಕೊಂಡೆ. ಅದಾದ್ಮೇಲೆ ಈಗ ಮೋಮೋಸ್ ಸ್ಟಫಿಂಗ್ ಮಾಡಿದ್ನ ಒಂದೊಂದನ್ನೇ ಇಟ್ಟು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಆ ಬೇಯಕ್ಕೆ ಇಟ್ಬಿಟ್ಟು ಅಲ್ಲೇ ಹಂಗೇನೆ ಚಪಾತಿ ಮಾಡ್ಕೊಂಡೆ ಇದ್ದೇನೆ. ಇವಾಗ ನೋಡ್ಬೋದು ನೀವು ಮೋಮೋಸ್ ಎಷ್ಟು ಚೆನ್ನಾಗಿ ಬಂದಿದ್ದಾವೆ. ಟೇಸ್ಟು ಅಷ್ಟೇನೆ ಸೂಪರ್ ಆಗಿ ಬಂದಿತ್ತು ಮಾತ್ರ, ನನ್ಗಂತೂ ತುಂಬಾನೇ ಇಷ್ಟ ಆಯ್ತು.
ಇರೋದು ವಿಡಿಯೋ ಮಾಡ್ತೀನಿ ಅದು.
ಇಲ್ಲಿ ರಾಮ್ ಫಲ ಕೀಳ್ತಾ ಇದ್ರು, ತುಂಬಾ ದೊಡ್ಡಕ್ಕಾಗಿದ್ದಾವೆ ಹಣ್ಣುಗಳು ಅಂತ ಹೇಳ್ಬಿಟ್ಟು ಅದನ್ನೇ ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದೆ.
ಫ್ರೆಂಡ್ಸ್, ನಮ್ಮ ನನ್ ಕ್ಯಾಚ್ ಹಿಡಿಯೋದ್ನಾಗ ಒಳ್ಳೆ ಚೆನ್ನಾಗಿ ಫೋಕಸ್ ಮಾಡಿ. ಅಪ್ಪಿ ತಡಿ, ಹುಡುಗಿ.
ಅವ ಅಣ್ಣ ಹಾಕಿ.
ಹೋಗೈತಿ.
ಯಾವನ್ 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 ಇವನ ಇವನ
ಆ ನೀನು ಬಿಡ್ತೀನಿ ತಡಿ ಆಕಿ.
ಹಸಿ ಯಾಕೆ ಹಾಕಿದ್ದೆ?
ಅಯ್ಯ ಸುಮ್ಮಿರ, ಅಳ್ಬೇಡ
ಯಾಕ ಯಾಕ
ಅಮ್ಮ, ಅಳ್ಬೇಡ ಸುಮ್ಮಿರ.
ಇಲ್ಲ ಬಿಡ,
ಹ್ಞೂ ಮಕಂದಾಳೆ.
ಇಲ್ಲ ಬಿಡ, ಇಲ್ಲ ಬಿಡ, ಇಲ್ಲ ಬಿಡ.
ಅಣ್ಣ ಆಗಿಲ್ಲ ಬಿಡು.
ಅಯ್ಯೋ, ದೊಡ್ಡಪ್ಪ ತಗೊಂಡಲ್ಲಿ ನೀನು ಹೇಳ್ಕೊಂತ ಬಿಟ್ಟು
ಇಲ್ಲ,
ಅಲ್ಲಿ
ಸುಮ್ಮಿರ ಮ್ಯಾಗಿ.
ಒಂದೇ ಹಣ್ಣು ಬೀಳ್ತಿರೋದು, ಹೊಸ ಬೀಳ್ತಾರ ಅಲ್ಲಿ ಕಿತ್ತ.
ಚೋ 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 ಲಾಲೆ ಲಾ.
ನಾನೇನಾದ್ರೂ ಬೀಳ್ಸಿದೀನ ಅಂತ.
ಇಷ್ಟಣ್ಣು ಆಗಿದ್ದಾವೆ.
ಗಂಡ ಮನೆಗೆ ಹೋಗಿ ಹಿಂಗೆ ಹಿಡ್ಕೊಂತಾನೆಲ್ಲ ಹಾಕಿಲ್ಲ.
ಇಲ್ಲಿ ಕೊತ್ತಂಬರಿ ಕಾಳು ತಗಂತಿದ್ವಿ. ನಮ್ಮೂರಲ್ಲಿ ಮಾರಿ ಹಬ್ಬ ಇದೆ, ಕುರಿ ಕಡೆ ಹಬ್ಬ. ಹಾಗಾಗಿ ಸಾಂಬಾರ, ಖಾರದ ಪುಡಿ, ಧನಿಯಾ ಪುಡಿ ಎಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಕೊತ್ತಂಬರಿ ಕಾಳು ಹಾಗೆ ಮಸಾಲೆ ಎಲ್ಲ ತಗೊಂತಾ ಇದ್ವಿ.
ಮೆಣಸಿನ್ಕಾಯಿನೂ ತಗೊಂಡೆ ಬೆಳಗ್ಗೆ, ಅದು ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಇದು ಮಸಾಲೆ ಎಲ್ಲ ತಗೊಂಡಿದ್ದು 1140 ರೂಪಾಯಿ ಆಯಿತು. ಎಷ್ಟು ಮಸಾಲೆ ತಗೊಂಡಿದ್ದೀನಿ, ಸ್ವಲ್ಪನೇ ತಗೊಂಡಿರೋದು, ಜಾಸ್ತಿ ಏನು ತಗೊಂಡಿಲ್ಲ, ಇದೆ ಇಷ್ಟೇನೆ ತಗೊಂಡಿರೋದು. ಆಮೇಲೆ ಅದೆಲ್ಲ ತಗೊಂಡಾದ್ಮೇಲೆ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಕುಕ್ಕರ್ಗೆ ತೊಗರಿ ಬೇಳೆ ಹಾಕ್ಕೊಂಡು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಸೀಮೆ ಬದನೆಕಾಯಿನ ಸಿಪ್ಪೆ ಎಲ್ಲ ತೆಗ್ದ್ಬಿಟ್ಟು ಎರ್ದಿದ್ದೀನಿ. ಅದನ್ನು ಸಣ್ಣದಾಗಿ ಹೆಚ್ಚಿದ್ದೀನಿ. ಟೊಮೊಟೊ ಹಾಕಿ ಒಂದು 3 ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ವಿಷಲ್ ತೆಗ್ದಾದ್ಮೇಲೆ ಉಪ್ಪು ಹಾಕ್ಕೊಂಡು, ಹಾಗೆ ಖಾರದ ಪುಡಿ 1 ಟೀ ಸ್ಪೂನ್ ಅಷ್ಟು. ನಮ್ಮದು ಖಾರ ಜಾಸ್ತಿ ಇದೆ, ಆಗ ಖಾರದ ಪುಡಿ ಸ್ವಲ್ಪ ಕಮ್ಮಿನೇ ಹಾಕೊತೀನಿ ನಾನು. ಆಮೇಲೆ ಸಾಂಬಾರು ಪೌಡ್ರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ ಒಂದ್ಸಲ. ಇದು ಸಾಂಬಾರು ಒಳ್ಳೆ ಚೆನ್ನಾಗಿ ಬಂದಿತ್ತು. ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಕುದಿಯೋಕೆ ಇಟ್ಕೊಂಡಿದ್ದೀನಿ. ಹಾಗೇನೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕಿ ಅದು ಫ್ರೈ ಆದಮೇಲೆ, ಒಗ್ಗರಣೆ ಆದಮೇಲೆ ಅದಕ್ಕೆ ಹಾಕ್ಬಿಟ್ಟು ಸಾಂಬಾರಿಗೆ ಹಾಕಿ ಕುದಿಸಿ ಇಟ್ಕೊಂಡೆ. ಸಾಂಬಾರು ರೆಡಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ.